ಮೊನ್ನೆ ನಡೆದಂತ ವಿಧಾನಸಭೆಯಲ್ಲಿ ಕೋಲಾಹಲನ ಸೃಷ್ಟಿಯಾಯಿತು. ಹಗಲು ರಾತ್ರಿ ಪ್ರತಿಭಟನೆ ನಡೀತು ವಿಧಾನಸೌಧದಲ್ಲಿ, ಹಗಲು ರಾತ್ರಿ. ಬಹುಶಃ ವಿಧಾನಸಭೆ ಇತಿಹಾಸದಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಈ ಮಟ್ಟದ ಒಂದು ಭ್ರಷ್ಟಾಚಾರ ಯಾವತ್ತೂ ನಡೆದಿರಲಿಲ್ಲ ಅನ್ನುವಂಥ ಮಾತನ್ನ ಕಾಂಗ್ರೆಸ್ ಪಕ್ಷದವರು ಹೇಳುವಂಥದ್ದನ್ನ ನಾ ಕೇಳಿದ್ದೇನೆ. ಇದು ಮನೆ ಮನೆಗೆ ಸರಾಯಿ ತಲುಪಿಸುವುದು, ಆನ್ಲೈನ್ ಸಲಾಯಿ ಸರಾಯಿ ತಲುಪಿಸುವುದು, ಇದು ಒಂದು ಕೆಟ್ಟ ಸಂಪ್ರದಾಯ. ಅನೇಕ ಮಹಿಳೆಯರು ಪ್ರತಿ ಹಳ್ಳಿನ ಹಳ್ಳಿನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅನೇಕ ಮಹಿಳೆಯರು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದು, ಕಮತಿಗೆ ಇರ್ಬೋದು, ಬೇವೂರವ್ರು ಇರ್ಬೋದು, ಬಂದು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ, ಈ ಅಂಗಡಿಗಳನ್ನು ಬಂದ್ ಮಾಡ್ರಿ ಅಂತ. ಇವ್ರು ಏನ್ ಮಾಡ್ತಾರೆ, ಹೊಸ ಹೊಸ ಅಂಗಡಿ ಚಾಲು ಮಾಡಿಸುವಂಥದ್ದು. ಒಂದು ಕಡೆ ರಾಜ್ಯದ ಸಾಲ ಏಳು ಲಕ್ಷ ಕೋಟಿ ಸಾಲ, ಸಿದ್ದರಾಮಯ್ಯನವರ ಕಾಲದಲ್ಲಿ ಏಳು ಲಕ್ಷ ಕೋಟಿ ಸಾಲದ ಭಾರ, ಮತ್ತೊಂದು ಕಡೆ ಭ್ರಷ್ಟಾಚಾರ, ಮತ್ತೊಂದು ಕಡೆ ಈ ಸರಾಯಿ ಗಲಾಟೆ. ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಲೂಟಿ ಹೊಡೆಯೋದಕ್ಕೆ ನಿಂತು ಬಿಟ್ಟಾರೆ ಇಲ್ಲಿ ಮುಖ್ಯಮಂತ್ರಿ ಆದಿಯಾಗಿ. ಮೂಡ ಹಗರಣ ನೀವು ಕೇಳಿದ್ರಿ, ಆ ಸೈಟು ಹೊಳ್ಳಿ ಕೊಟ್ರ ಮೇಲೂ ಕೂಡ, ಸೈಟು ಹೊಳ್ಳಿ ಬಂದರೂ ಕೂಡ ಅವರು ಒಂದು ಯಾವುದೋ ಆರ್ಗನೈಸೇಷನ್ ಒಂದು ಕ ಇದನ್ನ ಹಿಡ್ಕೊಂಡು ಕ್ಲೀನ್ ಚಿಟ್ ತಗೋ ಬಿ ಬಿ ರಿಪೋರ್ಟ್ ಹಾಕ್ಬಿಟ್ರು. ಹಿಂದೆ ಲೋಕಾಯುಕ್ತ ಕಮ್ಜೋರ್ ಮಾಡಿ ಎ ಸಿ ಬಿ ತಂದು ಎ ಸಿ ಬಿ ಮುಖಾಂತರ ಎಲ್ಲ ಕೇಸ್ಗಳನ್ನು ಕ್ಲಿಯರ್ ಮಾಡಿಕೊಂಡ್ರು. ಇದು ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಬರ್ತದ ಅವಾಗ ಅವಾಗ ಈ ಹೊಲಸು ರಾಜಕಾರಣ ಇದ್ದದ್ದೇ. ಅದೆಂಥ ದುರ್ದೈವನು ನಮ್ಮ ರಾಜ್ಯದ್ದು. ಕೇಂದ್ರದಲ್ಲಿ ಅಂತ ನರೇಂದ್ರ ಮೋದಿಯವರ ಸರ್ಕಾರ, ಸುಮಾರು ಇಪ್ಪತ್ತು ರಾಜ್ಯದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಭಿವೃದ್ಧಿಯ ಪಥದಲ್ಲಿ. ಉತ್ತರ ಪ್ರದೇಶ ಇರ್ಬೋದು, ಮೊನ್ನೆ ಬಿಹಾರ್ ಇರ್ಬೋದು, ಅಸ್ಸಾಂದಲ್ಲಿ ಇವತ್ತು ಪ್ರಧಾನಮಂತ್ರಿಗಳು ಹೊಂಟಾರ. ಅಲ್ಲಿ ರೋಡಿನಲ್ಲಿ ವಿಮಾನ ಇಳಿಸ್ತಾರೆ, ಆ ಥರದ ರೋಡ್ಗಳನ್ನು ಮಾಡ್ಯಾರ. ಅಸ್ಸಾಮಕ್ಕೆ ಇವತ್ತು ವಿಜಯ್ ಇವತ್ತು ಪ್ರಧಾನಮಂತ್ರಿಗಳ ಭೇಟಿ ಇದೆ. ಅಷ್ಟು ಅಭಿವೃದ್ಧಿಯನ್ನ ಎಲ್ಲ ರಾಜ್ಯದಲ್ಲಿ ಮಾಡಿದ್ರು ಕೂಡ ಇದೊಂದು ದಲಿತ ಸರ್ಕಾರ ನಮ್ಮ ರಾಜ್ಯದಲ್ಲಿ ಸೇರ್ಕೊಂಡು ಅಭಿವೃದ್ಧಿಯಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ತಮ್ಮ ತಮ್ಮ ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಮುಖ್ಯಮಂತ್ರಿ ಆಗ್ಬೇಕು, ಅವರು ದುಡ್ಡು ಕುಡಿಸೋದು. ಅವ್ರು ಡಿ ಕೆ ಅವ್ರ ಹತ್ರ ಅಂತೂ ಸಾಕಷ್ಟು ದುಡ್ಡು ಐತಿ, ಅವ್ರು ಹೆಂಗ್ ದುಡ್ಡು ಮಾಡ್ಯಾರ ಅನ್ನೋದಂತೂ ನಮ್ಗೆ ಗೊತ್ತು. ಇವರು ದುಡ್ಡು ಮಾಡೋದು, ಇವರು ಎಲ್ಲರಿಗೆ ಕೊಡೋದು, ಈ ದಂಧ ಚಾಲು ಆಗೈತಿ. ಹೈಕಮಾಂಡ್ ತುಂಬುದ ತುಂಬುದ ಅದೇನ್ ಹೈಕಮಾಂಡು, ಏನ್ ಕಮಾಂಡು, ನಮ್ಮ ಆರ್ ಅವ್ರು ಹೇಳ್ಯಾರ ದಿಲ್ಲಿಯೊಳಗ ಹೈಕಮಾಂಡೇ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ಮಗನ ಹೈಕಮಾಂಡ್ ಆಗಿಬಿಟ್ಟಾರ ಇವತ್ತಿನ ದಿನ. ಅವ್ರು ಹೇಳ್ಯಾರ ಡಿ ಕೆ ಶಿವಕುಮಾರ್ ಅಲ್ಲ, ಡಿ ಕೆ ಶಿವಕುಮಾರ್ ಹೇಳ್ಯಾರ ಯತೀಂದ್ರನ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಅಂತ ಹೇಳ್ಯಾರ.
ಈ ಸ್ಥಿತಿಗೆ ಇವತ್ತು ರಾಜ್ಯವನ್ನ ಇವತ್ತು ಭ್ರಷ್ಟಾಚಾರದ ಒಂದು ಕರ್ಮಕಾಂಡಕ್ಕೆ ರಾಜ್ಯವನ್ನ ತಳ್ಳಿ ಕರ್ನಾಟಕದ ಕರ್ಮ ಅಂತ ನಾನು ಭಾವಿಸ್ತೀನಿ. ತಕ್ಷಣ ಹಿಂಗ್ ಬಂತಂದ್ರೆ ರಾಜೀನಾಮೆ ಕೊಟ್ಬಿಡ್ಬೇಕು. ರಾಜೀನಾಮೆ ಕೊಟ್ಟು ವಿಚಾರಣೆ ಆದ್ಮೇಲೆ ಮತ್ತೆ ಅನುಕೂಲ ಆದ್ರೆ ತಗೊಂತಾರ. ಆದ್ರೆ ಅವ್ರಿಗೆ ಭಯ, ಇನ್ನು ಮತ್ತೆ ಸರ್ಕಾರ ಬರ್ತತೋ ಇಲ್ಲೋ ಅನ್ನುವಂಥ ಭಯದಲ್ಲಿ ಇದ್ದಾರೆ. ಸಿಕ್ಕಷ್ಟು ಲೂಟಿ ಮಾಡ್ಕೊಂಡು ಹೋಗುವಂತದ್ದು ಆ ಕೆಲಸ ನಡೀತಾ ಇದೆ. ತಕ್ಷಣ ಅವರು ರಾಜೀನಾಮೆ ಕೊಡಬೇಕು ಅಂತ ನಾ ಪ್ರತಿಭಟನೆ ಮಾಡ್ತೇನೆ.